ಹಾಯ್, ಹಲೋ, ನಮಸ್ಕಾರ. Welcome to Malenadu SaviRuchi. ಈ ವಿಡಿಯೋದಲ್ಲಿ ಒಂದು multi nutrition multi grain powder ಆದಂತಹ ಮಕ್ಕಳಿಗೋಸ್ಕರ ಮಾಡುವಂತಹ ರಾಗಿ ಸರಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಕೆಲವೊಂದು ಸಿರಿಧಾನ್ಯಗಳ ಪರಿಚಯನ ಮಾಡ್ತಾ ಇದ್ದೀನಿ. ಇದು ಬರಗು, ಬರಗು ಅಂತ ಇದನ್ನು ಕರೀತಾರೆ. ನಂತರ ಇದು ಕೋಡೋ ಮಿಲೆಟ್ ಅಥವಾ ಹರಕ ಅಂತಲೂ ಕರೀತಾರೆ. ಇದನ್ನು ನವಣೆ ಅಕ್ಕಿ ಅಥವಾ ಫಾಕ್ಸ್ಟೈಲ್ ಮಿಲೆಟ್ ಅಂತ ಕರೀತಾರೆ. ಮತ್ತು ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಸಾಮೆ ಅಕ್ಕಿ ಅಥವಾ ಲಿಟಲ್ ಮಿಲೆಟ್ ಅಂತ ಕರೀತಾರೆ. ಈಗ ನೆಕ್ಸ್ಟ್ ನಾನು ತೊಗೊಂಡಿರೋದು ಊದಲು ಅಂತ ಕರೀತಾರೆ. ಇದಲ್ಲದೆ ಕೊರಲೆ ಅಂತ ಸಿಗುತ್ತೆ, ಸಜ್ಜೆ ಸಿಗುತ್ತೆ, ಜೋಳನೂ ಸಹ ಸಿರಿಧಾನ್ಯನೇ, ರಾಗಿನೂ ಸಹ ಸಿರಿಧಾನ್ಯನೇ. ರಾಗಿನ ನಾವಿಲ್ಲಿ ಬಳಸ್ತಾ ಇದ್ದೀವಿ. ಇದೆಲ್ಲದನ್ನು ನಾವು ಈ ಲೋಟದಲ್ಲಿ ಒಂದೊಂದು ಲೋಟ ಮೆಜರ್ಮೆಂಟಲ್ಲಿ ತಗೋತಾ ಇದ್ದೀನಿ. ನಾನಿಲ್ಲಿ ಐದು ತರಹದ ಸಿರಿಧಾನ್ಯನ ತೊಗೊಂಡಿದ್ದೀನಿ. ನಂಗೆ ಐದು ಥರದ ಸಿರಿಧಾನ್ಯ ಸಿಕ್ಕಿತ್ತು, ಅದನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸಿಗುತ್ತೆ ಅದನ್ನೆಲ್ಲ ಸಹ ನೀವು ಬಳಸ್ಕೋಬೋದು. ಈ ಲೋಟದಲ್ಲಿ ಒಂದು ಲೋಟ ಅಂದರೆ ಕಾಲು ಕೆ ಜಿ ಮೆಜರ್ಮೆಂಟು, ಇದು ಕಾಲು ಕೆ ಜಿಯಷ್ಟು ಹಿಡಿಯುತ್ತೆ. ಆ ರೀತಿ ನಾನು ಎಲ್ಲದನ್ನು ತೊಗೊಂಡಿದ್ದೀನಿ. ತಗೊಂಡು ನಂತರ ಇದೆಲ್ಲ ಚೆನ್ನಾಗಿ ತೊಳಿಬೇಕು. ಇದಕ್ಕೆಲ್ಲದು ಪಾಲಿಶ್ ಇರುತ್ತೆ, ಮತ್ತು ಧೂಳಿರುತ್ತೆ, ಕೊಳೆ ಇರುತ್ತೆ. ಅದರಿಂದ ನಾವು ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಇದೆಲ್ಲದನ್ನು ತೊಳೆದು ಒಣಗಿಸಿ ಮಾಡೋದು ತುಂಬಾ ಇಂಪಾರ್ಟೆಂಟು. ತುಂಬಾ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇರುವಂತಹ ಸಿರಿಧಾನ್ಯನ ತಿನ್ನೋದ್ರಿಂದ ದೊಡ್ಡವರಿಗೆ, ಮಕ್ಕಳಿಗೆ ಎಲ್ಲದೂ ಎಲ್ಲರಿಗೂ ಸಹ ತುಂಬ ಒಳ್ಳೆಯದು. ಇದು ಕೇವಲ ಮಕ್ಕಳಿಗೆಲ್ಲ, ಸುಮಾರು ನಾವು ಆರು ತಿಂಗಳ ಮಗುವಿಂದ ಹಿಡಿದು ಐದು ವರ್ಷದ ಮಗುಗೂ ಕೊಡಬಹುದು. ಅದಲ್ಲದೆ ಆರು ತಿಂಗಳ ಮಗುಗೆ ಹೆಚ್ಚಾಯಿತು, ಸಾ ನಾವು ಹಾಕಿರೋ ಸಾಮಗ್ರಿಗಳು ಹೆಚ್ಚಾಯಿತು ಅಂದರೆ ನೀವು ಒಂದು ವರ್ಷದಿಂದನೂ ಸಹ ಕೊಡಬಹುದು. ಮತ್ತು ದೊಡ್ಡವರಿಗೆ ಶುಗರ್ ಇದ್ದವ್ರಿಗೂ ಸಹ ಇದು ತುಂಬಾ ಒಳ್ಳೆಯದು. ಸಿರಿಧಾನ್ಯಗಳನ್ನೆಲ್ಲ ತಿನ್ನೋದ್ರಿಂದ ಶುಗರ್ ಕಂಟ್ರೋಲಿಗೆ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹದ್ದೇ. ಈಗ ನಾವು ಇದೆಲ್ಲದನ್ನು ಚೆನ್ನಾಗಿ ಒಂದು ಐದಾರು ಸಲ ಚೆನ್ನಾಗಿ ತೊಳಿಬೇಕು. ಈ ರೀತಿ ಕೈಯಲ್ಲಿ ನೀಟಾಗಿ ಹಿಸುಕಿ ಹಿಸುಕಿ ಚೆನ್ನಾಗಿ ತೊಳಿಬೇಕು. ಇದರಿಂದ ಅದರಲ್ಲಿರೋ ಧೂಳು ಮತ್ತು ಏನು ಪಾಲಿಶ್ ಎಲ್ಲ ಇರುತ್ತೆ ಅದೆಲ್ಲದೂ ಹೋಗಿ ಒಂದು ಕ್ಲಿಯರ್ ವಾಟರ್ ಬರೋ ತನಕ ಒಂದು ಐದರಿಂದ ಆರು ಸಲ ನೀಟಾಗಿ ತೊಳೆದು ಒಂದು ಜಾಲರಿಗೆ ಹಾಕಿ, ಸಣ್ಣ ಸಣ್ಣ ಕಾಳುಗಳಾಗಿರೋದ್ರಿಂದ ಇದು ತೊಳೆಯುವಾಗಲೇ ಸುಮಾರು ವೇಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ತುಂಬ ಕೇರ್ಫುಲ್ಲಾಗಿ ತೊಳಿಬೇಕು. ನಂತರ ಒಂದು ಸಣ್ಣ ಜಾಲರಿಗೆ ಹಾಕಿ ನೀರು ಇಳಿಯೋದಕ್ಕೆ ಬಿಟ್ಟು ಇದನ್ನು ನೆರಳಲ್ಲೇ ಒಣಗಿಸ್ಕೋಬೇಕು. ಬಿಸಿಲಿಗೆ ಒಣಗಿಸೋದ್ಕಿಂತ ನೆರಳಲ್ಲೇ ಒಣಗಿಸ್ಕೋಬೇಕು. ತುಂಬ ಬೇಗ ಒಣಗುತ್ತೆ. ತೆಳುವಾಗಿ ಹರಡಿದರೆ ತುಂಬ ಬೇಗನೆ ಒಣಗುತ್ತೆ, ಒಣಗೋದಕ್ಕೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಈ ರೀತಿ ನಾನು ಒಂದು ಜಾಲರಿಲಿ ಸೋಸ್ಕೊಂಡು ನಂತರ ಒಂದು ಬಟ್ಟೆಗೆ ಹಾಕಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಆಮೇಲೆ ಬಟ್ಟೆ ಮೇಲೆ ಹರಡಿ ಒಣಗಿಸ್ಕೊಂಡಿದ್ದೆ. ಇದೇ ರೀತಿ ನಾವು ಮಿಲೆಟ್ಸ್ನ ತೊಳೆದು ಒಣಗಿಸಿ ಪೌಡರ್ ಮಾಡಿಟ್ಕೊಂಡ್ರೆ ಇನ್ಸ್ಟೆಂಟಾಗಿ ದೋಸೆ ಇಡ್ಲಿನೂ ಸಹ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೆಕ್ಸ್ಟ್ ಈ ರಾಗಿ ಸರಿಗೆ ನಾನು ಹುರುಳಿಕಾಳು ಮತ್ತು ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಕಪ್ಪು ಕಡಲೆಕಾಳು ಮತ್ತು ಹುರುಳಿಕಾಳನ್ನು ತೊಗೊಂಡು ತೊಳೆದು ಇಟ್ಕೊತಾ ಇದ್ದೀನಿ. ಅದೇ ಲೋಟದ ಅಳತೆಯಲ್ಲೇ ತೊಗೊಳ್ತಾ ಇದ್ದೀನಿ, ಒಂದೊಂದು ಲೋಟ. ಇಲ್ಲಿ ನಾವು ತಗೋತಾ ಇರೋ ಯಾವುದೇ ಸಾಮಗ್ರಿಗಳು ನಿಮಗಾಗಲಿ ನಿಮ್ಮ ಮಗುವಿಗಾಗಲಿ ಅಲರ್ಜಿ ಇದ್ದರೆ ಅದನ್ನು ನೀವು ಸ್ಕಿಪ್ ಮಾಡ್ಬೋದು, ಅಥವಾ ಕಡಿಮೆ ಪ್ರಮಾಣದಲ್ಲೂ ಸಹ ಕ್ವಾಂಟಿಟಿ ಜಾಸ್ತಿ ಆಯಿತು ಅಥವಾ ಅದು ಯಾವುದೋ ಒಂದು ಇಂಗ್ರೀಡಿಯೆಂಟಿನ ಸ್ಮೆಲ್ಲೆಲ್ಲ ಇಷ್ಟ ಆಗಲ್ಲ ಅಂತಿದ್ರೆ ಕಡಿಮೆನೂ ಸಹ ಮಾಡ್ಕೋಬೋದು. ಇದೆಲ್ಲದನ್ನು ತೊಳೆದಿಟ್ಕೊಂಡ್ಮೇಲೆ ನಾನು ನೆಕ್ಸ್ಟು ಒಂದು ಗ್ಲಾಸಷ್ಟು ಉದ್ದು, ಉದ್ದು ಮಕ್ಕಳ ಬೋನ್ಸ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದ್ದರಿಂದ ಉದ್ದು ಮತ್ತು ಹೆಸರುಬೇಳೆನೂ ಸಹ ಒಂದೊಂದು ಗ್ಲಾಸ್ ತೊಗೊಂಡು ತೊಳೆದು ಅದನ್ನು ಸಹ ನೀರು ಇಳಿಯೋಕೆ ಬಿಟ್ಟಿದ್ದೀನಿ. ಇದೆಲ್ಲ ಚೆನ್ನಾಗಿ ನೀರು ಇಳಿದಾದ್ಮೇಲೆ ಒಂದು ತೆಳುವಾದ ಬಟ್ಟೆ ಮೇಲೆ ಈ ರೀತಿ ತೆಳ್ಳಗೆ ಹರಡಿ ನೆರಳಲ್ಲೇ ಒಣಗಿಸ್ಕೋಬೇಕು. ಇದೆಲ್ಲ ಮಿಲೆಟ್ಸು ಮತ್ತು ಈ ಕಡೆ ನಾನು ತೊಳೆದಿರುವಂತಹ ಕಾಳು ಬೇಳೆ ಏನಿದೆ ಅದನ್ನೆಲ್ಲದನ್ನು ಹಾಕ್ಕೊಂಡಿದ್ದೀನಿ. ಇದು ಮೊಳಕೆ ಕಟ್ಟಿರುವಂತಹ ರಾಗಿ, ತೊಳೆದು ಒಣಗಿಸಿ ಮೊಳಕೆ ಕಟ್ಟಿರುವಂತಹ ರಾಗಿನ ನಾನು ಇಲ್ಲಿ ಹುರ್ಕೋತಾ ಇದ್ದೀನಿ, ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ರಾಗಿನ ಮೊಳಕೆ ಕಟ್ಟೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಮಿಲೆಟ್ಸ್, ಒಣಗಿರುವಂತಹ ಮಿಲೆಟ್ಸನ್ನು ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಪದಾರ್ಥನೂ ತುಂಬಾ ರೋಸ್ಟ್ ಮಾಡೋದು ಬೇಡ, ಜಸ್ಟ್ ನಾವು ಸ್ವಲ್ಪ ಏನು ತೊಳೆದಿರ್ತೀವಲ್ಲ ಅದರಿಂದ ಹಸಿ ವಾಸನೆ ಎಲ್ಲ ಹೋಗೋ ಥರ. ಮತ್ತು ನಾವು ರಾಗಿ ಸರಿ ಹಿಟ್ಟು ಮಾಡಿದಾಗ ಆ ಹಿಟ್ಟು ಹಾಳಾಗಬಾರ್ದು, ಜಾಸ್ತಿ ದಿನ ಅದನ್ನು ಇಡಬೇಕು, ಹಿಟ್ಟು ಕೆಡಬಾರ್ದು, ಕಹಿ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗರಿಬೇಳೆ ತೊಗರಿಬೇಳೆನೂ ಸಹ ತುಂಬಾ ನ್ಯೂಟ್ರಿಷನ್ ಬೆನಿಫಿಟ್ಸ್ ಇರೋದ್ರಿಂದ ಆ ತೊಗರಿಬೇಳೆನೂ ಸಹ ಸ್ವಲ್ಪ ತೊಗೊಂಡಿದ್ದೀನಿ. ನಂತರ ನಾನು ತೊಳೆದಿಟ್ಟಿರುವಂತಹ ಕಡಲೆಕಾಳು, ಹುರುಳಿಕಾಳು, ಉದ್ದು ಮತ್ತು ಹೆಸರುಬೇಳೆ ಮಿಶ್ರಣ ಏನಿತ್ತು ಅದನ್ನು ಸಹ ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ತುಂಬ ರೋಸ್ಟ್ ಮಾಡೋದೇನು ಬೇಡ, ಒಂದು ಒಳ್ಳೆ ಘಮ ಬರುತ್ತೆ ಅಲ್ಲಿ ಸ್ಟಾರ್ಟಿಂಗಲ್ಲಿ. ಅಷ್ಟಕ್ಕೆ ಈ ರೀತಿ ಕೈಯಲ್ಲಿ ಮುಟ್ಟಿ ನೋಡಿ ಸ್ವಲ್ಪ ಬಿಸಿಯಾಗಿದೆ ಅಂದಾಗ ತೆಗಿಬೋದು. ಇದನ್ನೆಲ್ಲ ಹುರಿದು ಹಾಕೋದ್ರಿಂದ ಹಿಟ್ಟು ಕಹಿ ಬರೋದಿಲ್ಲ, ಜಾಸ್ತಿ ದಿನ ಇಡಬಹುದು. ಇಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಹೆಸರು ಬೇಳೆನೂ ತೊಗೊಂಡು ಹೆಸರು ಕಾಳು ತೊಗೊಂಡಿದ್ದೀವಿ ಅನ್ನೋರು ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು. ನಂತರ ನಾನಿಲ್ಲಿ ಮಖಾನ ತೊಗೊಂಡಿದ್ದೀನಿ. ಮಖಾನ ತಾವರೆ ಹೂವಿನ ಅರಳು ಏನಿದೆ ಅದನ್ನು ತೊಗೊಂಡಿದ್ದೀನಿ. ಇದು ಸೂರ್ಯಕಾಂತಿ ಬೀಜ, ಸೂರ್ಯಕಾಂತಿ ಬೀಜನೂ ಸಹ ನಾನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಪಂಪ್ಕಿನ್ ಸೀಡ್ಸು ಮತ್ತು ವಾಟರ್ಮೆಲನ್ ಸೀಡ್ಸ್ ಎಲ್ಲ ಏನು ಅವೈಲೇಬಲ್ ಇದೆ ಅದನ್ನು ಸಹ ತೊಗೋಬಹುದು. ನಾನಿಲ್ಲಿ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಕಾಳು ಮೆಣಸು ಕೆಲವೊಂದು ಸಲ ರಾಗಿ ತಿಂದಾಗ ಮಕ್ಕಳಿಗೆ ಕಫ ಆಗೋ ಚಾನ್ಸಸ್ ಇರುತ್ತೆ, ಆದ್ದರಿಂದ ನಾನು ಕಾಳು ಮೆಣಸನ್ನು ಕಫ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಾಕ್ತಾಯಿದ್ದೀನಿ. ಇದು ಅಗಸೆ ಬೀಜ, ಅಗಸೆ ಕಾಳು ಅಂತ ಏನು ಹೇಳ್ತೀವಿ ಅದು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಈ ಈ ರೀತಿ ಬಿಸಿಲಿ ರೋಸ್ಟ್ ಮಾಡಿದಾಗ ಚಿಟಪಟ ಅಂತ ಅದು ಹಾರುತ್ತೆ, ಸಿಡಿಯುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದು ಥಿಕ್ನೆಸ್ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಅಲ್ಲಿ ನಾನು ನಾಲ್ಕು ಏಲಕ್ಕಿನೂ ಸಹ ಹಾಕಿದ್ದೆ ಘಮಕ್ಕೋಸ್ಕರ. ಮತ್ತು ಇಲ್ಲಿ ಮೆಂತೆ ಮತ್ತು ಜೀರಿಗೆನ ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಮೆಂತೆ ಜೀರಿಗೆ ನಮಗೆ ಡೈಜೆಷನ್ನಿಗೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಡ್ರೈ ಡ್ರೈ ಫ್ರೂಟ್ಸ್ಗಳನ್ನ ತೊಗೋತಾ ಇದ್ದೀನಿ. ಬಾದಾಮಿ, ಗೋಡಂಬಿ, ವಾಲ್ನಟ್ ಮತ್ತು ಪಿಸ್ತಾನ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಇದನ್ನು ಸಪ್ರೇಟಾಗಿ ಪೌಡ್ರ್ ಮಾಡಿನೂ ಮಿಕ್ಸ್ ಮಾಡ್ಕೋಬಹುದು. ನಾನು ಇಲ್ಲಿ ಎಲ್ಲದನ್ನು ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಿಸ್ತಾ ಇದೆಲ್ಲದು ನೂರು ನೂರು ಗ್ರಾಮ್ ಅಷ್ಟಿದೆ. ನೂರು ಗ್ರಾಮು ಐವತ್ತು ಗ್ರಾಮು ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕಂತೆ ನೀವು ಹಾಕೋಬಹುದು. ನಾನು ಒಂದು ಕೆ ಜಿ ರಾಗಿಗೆ ಇದೆಲ್ಲ ಕಾಳುಗಳನ್ನೆಲ್ಲ ಕಾಲು ಕಾಲು ಕೆ ಜಿ ಹಾಕ್ಕೊಂಡಿದ್ದಕ್ಕೆ ಡ್ರೈ ಫ್ರೂಟ್ಸ್ನ ನೂರು ನೂರು ಗ್ರಾಮಷ್ಟು ಹಾಕೋತಾ ಇದ್ದೀನಿ. ವಾಲ್ನಟ್ಟು, ಪಿಸ್ತಾ, ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡಿದ್ದೀನಿ. ಬಾದಾಮಿನ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಬಾದಾಮಿನೂ ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಪೌಡರು ಮಕ್ಕಳಿಗೆ ಹೆಲ್ತ್ ಬೆನಿಫಿಟ್ಸ್ನ ತುಂಬಾ ಕೊಡುತ್ತೆ, ಇಮ್ಯೂನ್ ಸಿಸ್ಟಮನ್ನು ಬೂಸ್ಟ್ ಮಾಡುತ್ತೆ, ಮತ್ತು ವೆಯ್ಟ್ ಗೇನ್ ಮಾಡುತ್ತೆ, ಮತ್ತು ಓವರಾಲ್ ಡೆವಲಪ್ಮೆಂಟಿಗೆ ತುಂಬಾ ಒಳ್ಳೆಯದು. ಈ ಮಕ್ಕಳಲ್ಲದೆ ದೊಡ್ಡವರು ಸಹ ತೊಗೋಬೋದು. ಆರು ತಿಂಗಳ ಮಗುವಿಂದ ಹಿಡಿದು ಐದು ವರ್ಷ ಆರು ವರ್ಷದ ಮಕ್ಕಳಿಗೂ ಮಾಲ್ಟ್ ಮಾಡಿ ಕೊಡಬಹುದು. ಆರು ತಿಂಗಳ ಮಗುಗೆ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಆಯಿತು ಅಂದರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಿಟ್ಟು ಸಹ ಕೊಡಬಹುದು. ಆದರೆ ಇದು ವೆಯ್ಟ್ ಗೇನ್ಗೆ, ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತು ನಾವು ಹಾಕಿರೋ ಎಲ್ಲ ಐಟಮ್ಗಳು ಬಾಡಿ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದಾಗಿರೋದ್ರಿಂದ ಕೊಟ್ಟರೆ ಯಾವುದೇ ತರಹದ ತೊಂದರೆ ಇರೋಲ್ಲ, ತುಂಬಾ ಒಳ್ಳೆಯದು. ನಾನಿಲ್ಲಿ ರಾಗಿನ ರೋಸ್ಟ್ ಮಾಡಿದ್ನಲ್ಲ, ಅದನ್ನು ಒಂದು ಬಾಕ್ಸಿಗೆ ಹಾಕಿ ಈ ರೀತಿ ತಣ್ಣದಾದಮೇಲೆ ಕೊಟ್ಟಿದ್ದೀನಿ. ಎಲ್ಲ ಐಟಮು ನಾವೇನು ರೋಸ್ಟ್ ಮಾಡ್ಕೊಂಡಿದ್ವಿ ಅದೆಲ್ಲ ತಣಿಬೇಕು. ತಣದಾದಮೇಲೆ ಈ ರೀತಿ ಮಿಕ್ಸ್ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಮಿಲ್ಲಿಗಾದರೂ ಹಾಕಿಸ್ಬೋದು, ಇಲ್ಲ ಅಂತಂದರೆ ನೀವೇ ಮನೆಯಲ್ಲಿ ಪೌಡರ್ ಮಾಡ್ಕೋತೀರಾ ಮಿಕ್ಸಿಲಿ ಕಡಿಮೆ ಕ್ವಾಂಟಿಟಿ ಅಂದರೆ ಮನೆಯಲ್ಲೂ ಮಾಡ್ಕೋಬೋದು. ಈ ರೀತಿ ನೈಸಾಗಿ ಆದಮೇಲೆ ಅದನ್ನು ಜರಡಿ ಹಿಡಿದು ಪೌಡರ್ನ ಇಟ್ಕೊಂಡ್ರೆ ಎಷ್ಟು ದಿನನಾದರೂ ಇಟ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಒಳ್ಳೆಯದು, ದೊಡ್ಡವರಿಗೆ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದು. ನಾನು ನನ್ನ ಎರಡು ವರ್ಷದ ಮಗುಗೆ ಇದೇ ರಾಗಿ ಸರಿನ ತಿನ್ನಿಸೋದು. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.